ಮೋದಿ ಮೇಲಿನ ಈ ಆರೋಪ ನಿಜನಾ? ಆಮಿಷಕ್ಕೆ ಬಲಿಯಾದ್ರಾ ಮೋದಿ? ಭಾರತದ ನಿರ್ಧಾರದ ಬದಲಿಗೆ ಮೂರನೇ ದೇಶ ಅಮೆರಿಕ. ಮೋದಿಗಿಂತ ಇಂದಿರಾ ಗಾಂಧಿ 10 ಪಟ್ಟು ಉತ್ತಮ ಇದ್ರು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಭಾರತ ಪಾಕಿಸ್ತಾನ ಸಂಘರ್ಷದ ಮಧ್ಯೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕದನ ವಿರಾಮವನ್ನು ಘೋಷಿಸಿರೋದು ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಈಗ ಅದಕ್ಕೆ ಪುಷ್ಟಿ ಅನ್ನುವಂತೆ ಸಂತೋಷ್ ಗುರೂಜಿ ಒಂದು ಖಾಸಗಿ ಮಾಧ್ಯಮದಲ್ಲಿ ಮೋದಿ ಆಮಿಷಕ್ಕೆ ಒಳಗಾಗಿರಬಹುದು ಅಂತ ಆರೋಪ ಮಾಡಿದ್ದಾರೆ. ಆಪರೇಷನ್ ಸಿಂಧೂರ ಶುರುವಾದ ನಂತರ ಪಾಕಿಸ್ತಾನ ಹಾಗೂ ಭಾರತದ ನಡುವಿನ ಕದನ ವಿರಾಮವನ್ನ ಅಮೆರಿಕ ಘೋಷಿಸಿದೆ. ಯಾರೇ ಕದನ ವಿರಾಮವನ್ನು ಘೋಷಿಸಿದ್ರು ಒಳ್ಳೆ ವಿಚಾರನೆ. ಆದರೆ ವಿಶ್ವದ ಕೆಲವು ದೇಶಗಳು ಭಯೋತ್ಪಾದಕ ದಾಳಿಗಳಿಗೆ ಕುಮ್ಮಕ್ಕು ಕೊಡುವಂಥ ಪಾಕಿಸ್ತಾನಕ್ಕೆ ಬೆಂಬಲ ಕೊಡ್ತಾ ಇರೋದು ಭಾರತದ ರಾಜತಾಂತ್ರಿಕ ಸವಾಲುಗಳನ್ನು ಇನ್ನಷ್ಟು ತೀವ್ರಗೊಳಿಸುತ್ತೆ.
ನಿಮ್ಮ eedina.com ಅರಿವೇ ಅಂಬೇಡ್ಕರ್ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಅಂಬೇಡ್ಕರ್ ಅವರ ಪ್ರಮುಖ ಕೃತಿಗಳನ್ನು ಪರಿಚಯಿಸುವ ಲೇಖನಗಳನ್ನು ಒಳಗೊಂಡಿರುವ ಸಂಗ್ರಹವಿದು. ಕನ್ನಡದಲ್ಲಿ ಇದೇ ಮೊದಲ ವಿನಮ್ರ ಪ್ರಯತ್ನ. ಬಾಬಾ ಸಾಹೇಬರ ಕೃತಿಗಳ ಕುರಿತ ಲೇಖನಗಳನ್ನು ಒಂದೇ ವಿಶೇಷ ಸಂಚಿಕೆಯಲ್ಲಿ ಓದಿ, ನಿಮ್ಮ ಮಕ್ಕಳಿಗೂ ಸ್ನೇಹಿತರು ಸಂಗಾತಿಗಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ವಿಶ್ವಸಂಸ್ಥೆಯ ಸಂಸ್ಥೆಗಳಲ್ಲಿ ಚೀನಾದಂತಹ ದೇಶಗಳ ಬೆಂಬಲದಿಂದ ಪಾಕಿಸ್ತಾನ ರಾಜತಾಂತ್ರಿಕ ರಕ್ಷಣೆಯನ್ನು ಪಡಿತಾ ಇದೆ. ಟರ್ಕಿ ಪಾಕಿಸ್ತಾನವನ್ನು ಬಹಿರಂಗವಾಗಿ ಬೆಂಬಲಿಸ್ತಾ ಇದೆ. ಬಾಂಗ್ಲಾದೇಶ್ ಸಹ ಪಾಕಿಸ್ತಾನವನ್ನು ಬೆಂಬಲಿಸ್ತಾ ಇದೆ. ಟ್ರಂಪ್ನ ಕದನ ವಿರಾಮ ಘೋಷಣೆ ಭಾರತಕ್ಕಿರೋ ಸವಾಲುಗಳನ್ನ ಒತ್ತಿ ಹೇಳುತ್ತೆ. ಯಾಕಂದ್ರೆ ಇದು ಭಾರತದ ನಿರ್ಧಾರದ ಬದಲಿಗೆ ಮೂರನೇ ದೇಶ ಅಮೆರಿಕ ಭಾರತ ಪಾಕಿಸ್ತಾನ ಸಂಘರ್ಷದ ಕದನ ವಿರಾಮವನ್ನ ಘೋಷಿಸತ್ತೆ ಅಂತ ಅಂದ್ರೆ ಅದು 140 ಕೋಟಿ ಜನಸಂಖ್ಯೆ ಇರುವಂತಹ ಭಾರತಕ್ಕೆ ಮಾಡುವಂತಹ ಅವಮಾನ ಅಲ್ವಾ? ಈ ಬಗ್ಗೆ ಸಂತೋಷ್ ಗುರೂಜಿ ಮಾಧ್ಯಮದಲ್ಲಿ ಮಾತಾಡುವಾಗ Narendra Modi ಗಿಂತ ಇಂದಿರಾ ಗಾಂಧಿ 10 ಪಟ್ಟು ಉತ್ತಮ ಇದ್ರು, ಅವರನ್ನ ವಾಜಪೇಯಿ ದುರ್ಗಿ ಅಂತ ಕರೆದಿದ್ರು, ಮೋದಿ ಇಂದಿರಾ ಗಾಂಧಿಗಿಂತನೂ ಕೆಳಗಾಗಿ ಹೋಗ್ಬಿಟ್ರು, ಯಾಕಾಗಿ ಕದನ ವಿರಾಮ ಮಾಡಿದ್ರಿ ಅನ್ನೋ ಬಗ್ಗೆ ದೇಶಕ್ಕೆ ಇವರು ಉತ್ತರ ಕೊಡಬೇಕಾಗಿದೆ. ಟ್ರಂಪ್ ಬೇರೆ ಬೇರೆ ಆಫರ್ಗಳನ್ನ ಇವರಿಗೆ ಕೊಟ್ಟಿರ್ತಾರೆ. ಟ್ರಂಪ್ ಪಾಕಿಸ್ತಾನಕ್ಕೆ ಫಂಡ್ ರಿಲೀಸ್ ಮಾಡ್ತೀನಿ ಅಂತ ಹೇಳಿ ಆಮಿಷ ಒಡ್ಡಿರ್ಬೋದು, ಮೋದಿಗೆ ಟ್ರಂಪ್ ನೊಬೆಲ್ ಕೊಡಿಸ್ತೀನಿ ಅಂತಾನು ಆಫರ್ ಕೊಟ್ಟಿರ್ಬೋದು ಅಂತ ಒಬ್ಬ ಕರ್ನಲ್ ಹೇಳಿದ್ರು ಅಂತ ಹೇಳಿದ್ದಾರೆ. ಹಾಗಾದ್ರೆ ಸಂತೋಷ್ ಗುರೂಜಿ ಮಾಡಿರುವಂಥ ಈ ಆರೋಪ ನಿಜನಾ? ಮೋದಿಜಿ ನಿಜವಾಗ್ಲೂ ಒತ್ತಡಕ್ಕೆ ಒಳಗಾಗಿ ಅಥವಾ ಆಮಿಷಕ್ಕೆ ಒಳಗಾಗಿ ಕದನ ವಿರಾಮಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರಾ ಅನ್ನೋ ಪ್ರಶ್ನೆಯನ್ನ ಜನಸಾಮಾನ್ಯರು ಕೇಳ್ತಿದ್ದಾರೆ. ಸೊ ಈಗ ಭಾರತ ಮತ್ತು ಪಾಕಿಸ್ತಾನಗಳು ಕದನ ವಿರಾಮವನ್ನು ಘೋಷಿಸೋ ಮೊದಲೇ ಮೂರನೇ ವ್ಯಕ್ತಿಯ ಮಧ್ಯಸ್ಥಿಕೆ ವಹಿಸಿ ಕದನ ವಿರಾಮವನ್ನು ಘೋಷಿಸಿರೋ ಬಗ್ಗೆ ಸರ್ಕಾರ ತನ್ನ ನಿಲುವನ್ನು ಸ್ಪಷ್ಟಪಡಿಸಬೇಕಾಗಿದೆ. ಭಾರತದಲ್ಲಿ ಕೆಲವು ರಾಜಕೀಯ ವಿಶ್ಲೇಷಕರು ಮತ್ತು ವಿರೋಧ ಪಕ್ಷಗಳು ಕದನ ವಿರಾಮದ ತೀರ್ಮಾನವನ್ನ ಪ್ರಶ್ನಿಸ್ತಿದ್ದಾರೆ. ಕಾಶ್ಮೀರದ ವಿಷಯವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗೆ ತೆಗೆದುಕೊಂಡು ಹೋಗುವ ಟ್ರಂಪ್ನ ಪ್ರಯತ್ನ ಭಾರತದ ನಿಲುವಿಗೆ ವಿರುದ್ಧವಾಗಿದೆ ಅಂತ ಟೀಕಿಸಲಾಗ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.